ಆಗಿ ಕಾಲೇಜಿಗೆ ವಾಪಸ್ ಹೋದಾಗಲೂ ಅಷ್ಟೇ, ನೋಡಿದ್ದೀವಿ ಸೀರಿಯಲ್ನ, ತುಂಬ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದೆಯಾ. ಸೊ ನನಗೆ ಕಾಲೇಜಿಂದ ಯಾವಾಗಲೇ ಕಾಲ್ ಬಂದರೂ ನಾನು ನಾನು ಫಸ್ಟ್ ಪಿಕ್ ಮಾಡಿ ಹಾಂ ನಾನು ಬರ್ತೀನಿ ಅಂತಲೇ ಅಂದ್ಬಿಡ್ತೀನಿ ಏನೇ ಇದ್ರೂ. Because ನಂಗೆ ಎಸ್ ಡಿ ಎಮ್ ಅಂದರೆ ಅಷ್ಟು ಇಷ್ಟ. ಆ್ಯಂಡ್ ಹಾಗೆಯೇ ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಇವಾಗಲೂ ಅಷ್ಟೇ, ಏನಾದರೂ ನೋಡಿದರೆ, ಸ್ಪೆಷಲಾಗಿ ಏನಾದರೂ ನೋಡಿದರೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಚೆನ್ನಾಗಿ ಬರ್ತಾ ಇದೆ ಅಮ್ಮ ಅಂತ ಹೇಳ್ತಾರೆ.
ಕಾಲೇಜ್ ಡೇಸ್ ಅಲ್ಲಿ ನೀವು ಆವರೇಜ್ ಸ್ಟೂಡೆಂಟಾ, ಟಾಪ್ ಸ್ಟೂಡೆಂಟಾ?
I was a good student. <laughs> And S D M ಅಲ್ಲಿ ಎಂ ಬಿ ಎ ಆದಮೇಲೆ I was the best outgoing student in best outgoing student also. ಹತ್ತು ಜನನ ಸೆಲೆಕ್ಟ್ ಮಾಡ್ತಾರೆ, ಆ ಹತ್ತು ಜನದಲ್ಲಿ ನಾನು ಒಬ್ಬಳಾಗಿದ್ದೆ.
ಫಸ್ಟ್ ಬೆಂಚ್ ಸ್ಟೂಡೆಂಟಾ, ಲಾಸ್ಟ್ ಬೆಂಚ್ ಸ್ಟೂಡೆಂಟಾ?
ಬಿ ಬಿ ಎಮ್ ಅಲ್ಲಿ ಫಸ್ಟ್ ಬೆಂಚ್ ಅಲ್ಲ, ಬಿ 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 ಎಮ್ ಅಲ್ಲಿ ಲಾಸ್ಟ್ ಬೆಂಚು, ಎಂ ಬಿ ಎ ಅಲ್ಲಿ ಫಸ್ಟ್ ಬೆಂಚು. ಬಟ್ ಆದರೆ ಒಳ್ಳೆನೇ ಓದ್ತಾ ಇದ್ದೆ, ಡಿಸ್ಟಿಂಕ್ಷನಲ್ಲೇ ಪಾಸ್ ಆಗಿದ್ದೆ ಕೂಡ.
ಡಿಸ್ಟಿಂಕ್ಷನ್.
ಹಾಂ, ಬಿ ಬಿ ಎಮ್ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೆ. ಎಂ ಬಿ ಎ ಟೈಮಲ್ಲಿ ಮೂವಿ ಗಿವಿ ಎಲ್ಲ ಬಂದುಬಿಟ್ಟು ಡಿಸ್ಟಿಂಕ್ಷನ್ ಆಗಿರಲಿಲ್ಲ.
ಓಕೆ, ಕಾಲೇಜ್ ಡೇಸ್ ಅಲ್ಲಿ ಕಳೆದಂತಹ ಅದ್ಭುತವಾದ ಮೆಮೊರಿ ಅಂದ್ರೆ ಏನು?
ಎಲ್ಲ. <laughs> ಏಕೆಂದರೆ ನನಗೆ ಇವಾಗಲೂ ಕಾಲೇಜಿಗೆ ನೀವು ವಾಪಸ್ ಹೋಗು ಅಂದರೆ ನಾನು ಹೋಗ್ಬಿಡ್ತೀನಿ. ಯಾಕಂದರೆ ಆವಾಗ ತುಂಬ ಚೆನ್ನಾಗಿತ್ತು ಲೈಫು, ಖುಷಿಯಾಗಿದ್ವಿ, ಏನು ಟೆನ್ಷನ್ ಇರಲಿಲ್ಲ. ಈ ಈ ವರ್ಲ್ಡ್ಲಿ ಥಿಂಗ್ಸ್ ಯಾವುದೂ ಇರಲಿಲ್ಲ, ಈ ಕಮಿಟ್ಮೆಂಟ್ಸ್, ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದೇ ಇರಲಿಲ್ಲ. ಹೋಗು ಕಾಲೇಜಿಗೆ, ಎಕ್ಸಾಮ್ ಬರೀ ಬಾ. ನಾನು ಅದಕ್ಕೆ ಇವಾಗ ಯಾವಾಗಲೇ ಯಾರೇ ಸಿಕ್ಕಿದ್ರೂ ಹೇಳ್ತಾ ಇರ್ತೀನಿ, student life is the best life. ಆವಾಗ ಮಾತ್ರ ನೀವು ಜಾಲಿ ಮಾಡೋಕ್ಕಾಗೋದು. ಒಂದು ಸತಿ ಆ ಮೆಟ್ಲಿಂದ ನೀವು ಹೊರಗಡೆ ಬಂದ್ರಿ ಅಂತಂದರೆ ಆಮೇಲೆ ಸ್ಟಾರ್ಟ್ ಆಗತ್ತೆ, ಹಾಕೊಂಡು ರುಬ್ತಾ ಇರ್ತಾರೆ ಎಲ್ರೂ. ದಯವಿಟ್ಟು ಎಂಜಾಯ್ ಮಾಡಿ, ಖುಷಿಯಾಗಿರಿ ಅಂತ ಹೇಳಿ. ಸೊ ಕಾಲೇಜಲ್ಲಿ ಕಳೆದಿರೋ ಪ್ರತಿಯೊಂದು ಕ್ಷಣ ನಂಗೆ ತುಂಬ ಚೆನ್ನಾಗಿ ಅನಿಸಿದ್ದು ಮೆಮೊರೀಸೇ.
ಕಾಲೇಜ್ ಡೇಸ್ ಅಲ್ಲಿ ಯಾರಾದ್ರೂ ಪ್ರಪೋಸ್ ಮಾಡಿದ್ದು?
ಸತ್ಯ ಇಲ್ಲ, ಪ್ರಾಮಿಸ್ ಇಲ್ಲ.
ಲವ್ ಪ್ರಪೋಸಲ್ಲೂ ಬಂದಿಲ್ಲ?
ಗೊತ್ತಿಲ್ಲ, ನಾನು ಮೇ ಬಿ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಿರ್ಲಿಲ್ವ ಏನೋ, ಬಟ್ ನಾನು ನನಗೆ ಯಾವುದು ಆ ಥರ ಪ್ರಪೋಸಲ್ಸ್ ಬಂದಿಲ್ಲ, ಈ ಫಿಲ್ಮಿ ಟೈಪ್ಸಲ್ಲಿ ಎಲ್ಲ ಯಾವುದೂ ಬಂದಿಲ್ಲ.
ಯಾರು ಫಾಲೋ ಮಾಡೋದು ಈ ತರ ಈ ತರ ಆಗೇ ಇಲ್ಲ. ಯಾಕೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ಕಾಣಿಸ್ತಾ ಇದ್ರಿ ನೀವು?
ಮೇ ಬಿ ಆ್ಯಕ್ಚುಲಿ ಹೌದು, ನಾನು ತುಂಬ ಲೈಕ್ ಹೇಳ್ತಾರೆ ಅವಾಗ ತುಂಬ ಆ್ಯಟಿಟ್ಯೂಡ್ ಅಂತ ಅನಿಸ್ತಾ ಇದ್ದೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಅನಿಸುತ್ತೆ. ಆದರೆ ಯಾರೂ ಬಂದಿಲ್ಲ.